ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ರಾಜ್ಯ ರಾಜಕಾರಣದಲ್ಲಿ 36 ಶಾಸಕರ ದೊಡ್ಡ ಸುದ್ದಿ ಮತ್ತು ದೊಡ್ಡ ಬೆಳವಣಿಗೆ. ಹಾಗಾದರೆ 36 ಶಾಸಕರು ಮಾಡೋಕೆ ಹೊರಟಿರೋದೇನು? ಅದರಲ್ಲೂ ct Ravi, Lakshmi Hebbalkar case BJP ಮತ್ತು congress ಎರಡೂ ಪಕ್ಷದಲ್ಲಿ ಅಸಮಾಧಾನ ಉಂಟು ಮಾಡಿತ್ತು. ಇಂಥ ಸಮಯದಲ್ಲಿ ರಾಜ್ಯದಲ್ಲಿ 36 ಶಾಸಕರ ದೊಡ್ಡ ಬೆಳವಣಿಗೆ ಆಗ್ತಾ ಇದೆ. ಇನ್ನೊಂದು ಕಡೆ ವಿದೇಶದಲ್ಲೇ ಕೂತ್ಕೊಂಡು DK Shivakumar ಅಲ್ಲಿಂದಲೇ ಅವರದ್ದೇ congress ನ ಕೆಲವರಿಗೆ ಮತ್ತು ಸಿಎಂ Siddaramaiah ಅವರಿಗೆ ಶಾಕ್ ಕೊಡ್ತಾ ಇದ್ದಾರೆ. ನಾನು ಎಲ್ಲೇ ಇದ್ರೂ ಟ್ರಬಲ್ ಶೂಟರ್ ಅನ್ನೋದನ್ನು ಮತ್ತೆ ತೋರಿಸ್ತಾ ಇದ್ದಾರೆ. ಹಾಗಾದರೆ ರಾಜ್ಯದಲ್ಲಿ ಅಧಿಕಾರದಲ್ಲಿರೋ congress ಒಳಗೆ ನಡೀತಾ ಇರೋದೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, lakshmi hebbalkar ಕೇಸ್ನಲ್ಲಿ BJPಯವರು ಸಿಡಿದೆದ್ರು. ಅದನ್ನು ct Ravi ಅವರು ಕೇಂದ್ರ ಗೃಹ ಇಲಾಖೆವರೆಗೆ ತಗೊಂಡು ಹೋದರು. ಜೊತೆಗೆ ಮಾನವ ಹಕ್ಕುಗಳ ಆಯೋಗಕ್ಕೂ ತಗೊಂಡು ಹೋಗಿದ್ದಾರೆ. ಈ ಕೇಸನ್ನು lakshmi hebbalkar ಬಿಟ್ಟರೂ ct Ravi ಅವರು ಬಿಡೋ ರೀತಿ ಕಾಣಿಸ್ತಿಲ್ಲ. ಯಾಕಂದರೆ ಇದು BJPಗೆ ಅಸ್ತ್ರ ಆಗಿದೆ. ಆದರೆ congress ನ ಒಳಗೆ ಬೆಂಕಿ ಹತ್ಕೊಂಡಿದೆ. ನಾವೆಲ್ಲ ನೆನಪು ಮಾಡಿಕೊಂಡ್ರೆ 2018ರಲ್ಲಿ lakshmi hebbalkar ಮತ್ತು sathish jarkiholi ಒಳ ಜಗಳ ಬೀದಿಗೆ ಬಂದು ಸರ್ಕಾರವೇ ಬಿದ್ದು ಹೋಗಿತ್ತು. PLD bank ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಬೆಳಗಾವಿಯಲ್ಲಿ ಹತ್ತಿಕೊಂಡ ಬೆಂಕಿ ಆಗಿನ congress ಸರ್ಕಾರವನ್ನೇ ಬಲಿ ತೆಗೆದುಕೊಂಡಿತ್ತು. ಈಗ ಮತ್ತೆ ಅದೇ lakshmi hebbalkar ಅವರಿಂದಲೇ congress ಗೆ ಏನಾದರೂ ಕಾದಿದೆಯಾ? ಈಗ ನಡೀತಾ ಇರೋ ಬೆಳವಣಿಗೆ ಬಹುತೇಕ ಅದೇ ರೀತಿ ಕಾಣ್ತಿವೆ. ಗೆಳೆಯರೆ, DK Shivakumar ಅವರು ವಿದೇಶ ಪ್ರಯಾಣದಲ್ಲಿದ್ದಾಗ ಇದ್ದಕ್ಕಿದ್ದಂತೆ ದಿಢೀರ್ ಡಿನ್ನರ್ ಮೀಟಿಂಗ್ ಆಯಿತು. ಅದು ನಡೀತದ್ದು ಮಾತ್ರ ಹೊಸ ವರ್ಷದ ಹೆಸರಲ್ಲಿ. ಹೊಸ ವರ್ಷಕ್ಕೆ ಊಟ ಮಾಡೋ ನೆಪದಲ್ಲಿ ಆಟ ಆಡೋಕ್ಕೆ ಹೊರಟಿದ್ದಾರೆ 36 ಶಾಸಕರು. ಅದು ಕೂಡ Siddaramaiah ಬಣದ 5ರಿಂದ 6 ಮಂತ್ರಿಗಳು, 35 ಜನ ಶಾಸಕರು sathish jarkiholi ಮನೆಯಲ್ಲಿ ಸೇರಿದ್ರು. ಈಗಾಗಲೇ sathish jarkiholi KPCC ಅಧ್ಯಕ್ಷರಾಗೋಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ಅದರ ಬಗ್ಗೆ ಆಗಾಗ ಹೇಳಿಕೆಗಳನ್ನ ಕೂಡ ಕೊಡ್ತಾ ಇದ್ದಾರೆ. ಅದು ಕೂಡ KPCC ಅಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ ಹೇಳ್ತಾರೆ. congress ನ ಕತೆ ಹೇಗೆ ಆಗಿದೆ ಅಂದರೆ, DK Shivakumar ಅವರ ಅಬ್ಬರ ಮತ್ತೆ ಮಾಡೋ ಕೆಲಸಕ್ಕೆ ಪಕ್ಷದ ನಾಯಕರೇ ಕೆಂಡಾಮಂಡಲರಾಗಿದ್ದಾರೆ. ಅದರಲ್ಲೂ ಬೆಳಗಾವಿಯಲ್ಲಿ ನಡೆದ ಗಾಂಧಿ ಭಾರತ ಹೆಸರಿನ ಸಮಾವೇಶದಲ್ಲಿ ಬೆಳಗಾವಿಯ ನಾಯಕರನ್ನೇ ಕಡೆಗಣಿಸಿದ್ರು. ಎಲ್ಲಿಯೂ ಸರಿಯಾದ ರೀತಿ ಬಳಸಿಕೊಂಡಿಲ್ಲ, ಬೇಕು ಅಂತ ಬ್ಯಾನರ್ಗಳಲ್ಲಿ ಹೆಸರುಗಳನ್ನು ಕೂಡ ಹಾಕಿಲ್ಲ, ಇನ್ನು ಬೇಕು ಅಂತಲೇ ಬೇರೆ ಕೆಲಸಗಳಿಗೆ ಸ್ಥಳೀಯ ನಾಯಕರನ್ನು ನಿಯೋಜನೆ ಮಾಡಿದ್ರು ಅನ್ನೋ ಆರೋಪಗಳು ಬಂದಿದ್ವು. ಕೊನೆಗೆ ಇದು ಪಕ್ಷದ ಕಾರ್ಯಕ್ರಮ, ಐತಿಹಾಸಿಕ ಕಾರ್ಯಕ್ರಮ ಅಂತ ಭಾಗಿಯಾದರು. ಆದರೆ ಮಾನಸಿಕವಾಗಿ ಕಾರ್ಯಕ್ರಮದಿಂದ ದೂರ ಉಳ್ಕೊಂಡ್ರು. ಇನ್ನು ct Ravi ಮತ್ತು lakshmi hebbalkar ಕೇಸ್ನಲ್ಲಿ ಗೃಹ ಇಲಾಖೆಯನ್ನು DK Shivakumar ಅವರಿಗೆ ಬೇಕಾದ ರೀತಿ ಬಳಸಿಕೊಂಡಿದ್ರು. ಅದಕ್ಕೆ ct Ravi ದೂರನ್ನು ಕೊಟ್ಟಿದ್ದಾರೆ. ಯಾರು ಪೊಲೀಸರಿಗೆ ಕಾಲ್ ಮಾಡಿದ್ರು, ಅದಕ್ಕೆ ದಾಖಲೆ ಇದೆ ಅಂತಿದ್ದಾರೆ. ಈ ವಿಚಾರ ಗೃಹ ಸಚಿವ ಪರಮೇಶ್ವರ್ ಅವರನ್ನ ಎಷ್ಟರ ಮಟ್ಟಿಗೆ ಅಸಮಾಧಾನ ಮಾಡಿಸಿದೆ ಅಂದರೆ, ಅವರು ನೇರವಾಗಿ ಹೇಳಿದ್ರು, ಪೊಲೀಸರ ವರ್ತನೆ ನಮಗೆ ಮುಜುಗರ ತಂದಿದೆ ಅಂತ. ct Ravi ಅವರನ್ನು ಎಲ್ಲೆಲ್ಲಿ ಕರ್ಕೊಂಡು ಹೋಗಿದ್ರು ಅನ್ನೋ ಮಾಹಿತಿ ಕೂಡ ನನಗಿಲ್ಲ ಅಂದಿದ್ರು. ಆದರೆ ಗೃಹ ಸಚಿವರನ್ನೇ ಮೀರಿ ಅವರಿಗೆ ಗೊತ್ತಿಲ್ಲದ ಹಾಗೆ ಕೆಲಸಗಳು ನಡೆದಿವೆ ಅಂತ ಈ ಪರಮೇಶ್ವರ್ ಅವರೇ ಹೇಳಿದರು. ಆದರೆ ಕೆಟ್ಟ ಹೆಸರು ಯಾರಿಗೆ? ಅದು ಗೃಹ ಸಚಿವ ಪರಮೇಶ್ವರ್ ಅವರಿಗೆ. ಹೋಗಲಿ ಬಿಡಿ, ಕೆಟ್ಟ ಹೆಸರು ಬರದೆ ಇನ್ನೇನು ಒಳ್ಳೆ ಹೆಸರು ಬರೋ ತರಹದ ಕೆಲಸ ಎಷ್ಟು ಮಾಡಿದ್ದಾರೆ ಈ ಪರಮೇಶ್ವರ್. ನನ್ನ ಕೈಲಿ ಆಗಲ್ಲ, ಖಾತೆ ಬದಲಾವಣೆ ಮಾಡಿಕೊಡಿ ಅನ್ನೋವರೆಗೂ ಪರಮೇಶ್ವರ್ ಹೋಗಿದ್ರು. ಯಾಕಂದರೆ ನನ್ನ ಗೃಹ ಇಲಾಖೆಗೆ ಯಾರೋ ತಲೆ ಹಾಕ್ತಾರೆ ಅಂದರೆ ನನಗೆ ಬೇಡ ಅಂತ Siddaramaiah ಅವರ ಮುಂದೆ ಇಟ್ಟರು. ಇದೆಲ್ಲ ವಿಷಯ ಚರ್ಚೆಗೆ ಬಂದಿದ್ದು ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ನಡೆದ ಡಿನ್ನರ್ ಮೀಟಿಂಗಲ್ಲಿ. ಇನ್ನು ರಾಜ್ಯ ರಾಜಕಾರಣದ ಕತೆ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಜಿಲ್ಲೆಯ ರಾಜಕಾರಣದಲ್ಲಿ ಬೇರೆಯವರು ಹಸ್ತಕ್ಷೇಪ. ಅಂದರೆ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗೋಕೆ ಹೊರಟು ನಿಂತಿರೋರು ಮುಂದಿನ ಚುನಾವಣೆಯಲ್ಲಿ ಮುಖ್ಯಮಂತ್ರಿ ಆಕಾಂಕ್ಷಿ ಅಂತ ನೇರವಾಗಿ ಹೇಳಿದ್ದಾರೆ. ಇಂಥದ್ರಲ್ಲಿ ಬೆಳಗಾವಿಲಿ DCC ಅಧ್ಯಕ್ಷರ ಆಯ್ಕೆಗೆ ಹೆಸರನ್ನು ಕೊಟ್ಟು ಅದು ಅಂತಿಮ ಆಯ್ಕೆಯಾದ ನಂತರ lakshmi hebbalkar ಮಧ್ಯೆ ಒಂದು ಅಡ್ಡಗಾಲು ಹಾಕಿದ್ದಾರೆ ಅಂತ ಈ ಒಂದು ಆಕ್ರೋಶ ಎದ್ದಿದೆ. ಇಲ್ಲಿ lakshmi hebbalkar ಹಿಂದೆ ಇರೋರು ಶ್ರೀಕೃಷ್ಣ ಪರಮಾತ್ಮ ಆಗಿರುವಂತಹ DK Shivakumar ಅವರು ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಷಯ. ಜಿಲ್ಲಾ ರಾಜಕಾರಣದಲ್ಲಿ DK Shivakumar ಬೆಂಬಲದಿಂದ lakshmi hebbalkar ಆಟಾಟೋಪ ಜಾಸ್ತಿ ಆಗಿದೆ ಅಂತ ಆಕ್ರೋಶ ಸಿಡಿದೆದ್ದಿದೆ. 2018ರಲ್ಲಿ PLD bank, ಈಗ DCC ಅಧ್ಯಕ್ಷರ ವಿಚಾರ. ಇನ್ನು ಬೆಳಗಾವಿಯ ct ravi ಮತ್ತು lakshmi hebbalkar ಕೇಸಲ್ಲಿ ಪಕ್ಷಕ್ಕೆ ಈ ವಿಷಯ ಮುಜುಗರ ತಂದಿದೆ. ಅಲ್ಲಿ rahul gandhi ಹೆಸರನ್ನು ಬಳಸಿದ್ದಕ್ಕೆ ಹೈಕಮಾಂಡ್ ಬೇರೆ ಸಿಟ್ಟು ಮಾಡಿಕೊಂಡಿತ್ತು. rahul gandhi ಹೆಸರನ್ನು ಏಕೆ ಬಳಸಿದ್ರಿ? ct ravi ಸದನದ ಒಳಗೆ ಡ್ರಗ್ ಅಡಿಕ್ಟ್ ಅಂತ ಹೇಳಿದರೆ ನೀವು ಇಡೀ ದೇಶಕ್ಕೆ ಗೊತ್ತಾಗೋ ರೀತಿ ಮಾಧ್ಯಮದವರ ಮುಂದೆ ಎಲ್ಲ ಹೇಳ್ತಾ ಇದ್ದೀರಿ, ಪ್ರಚಾರ ಮಾಡಿದ್ರಿ ಅಂತ ಹೈಕಮಾಂಡ್ lakshmi hebbalkar ಮೇಲೆ ಕೋಪ ಮಾಡಿಕೊಂಡು ಇದನ್ನು ಇಲ್ಲಿಗೆ ಮುಗಿಸಿಬಿಡಿ ಅಂತ ಹೇಳಿತ್ತು. ಅದು ನೀವುಗಳು ಏನಾದರೂ ಮಾಡಿಕೊಳ್ಳಿ ಅಂತ ಹೇಳಿದರು. ಆಗ ಸತೀಶ್ ಜಾರಕಿಹೊಳಿ ಹೇಳಿದರು, ಇಂಥದ್ದು ಸದನದ ಒಳಗೆ ಸಾವಿರಾರು ಬರುತ್ತೆ ಹೋಗುತ್ತೆ, ಅದನ್ನು ಅಲ್ಲೇ ಮುಗಿಸಬೇಕಿತ್ತು, ಸಭಾಪತಿಗಳ ತೀರ್ಮಾನದ ಅಲ್ಲೇ ಇದೆಲ್ಲ ಆಗಬೇಕು, ನಡೀತಿರೋದು ಸರಿ ಇಲ್ಲ ಅಂತ ಕೂಡ ಹೇಳಿದರು. ಇದೆಲ್ಲ ಮಾತಾಡಿದ್ದು DK Shivakumar ವರ್ತನೆಗೆ ಶಾಸಕರೇ ಸಿಡಿದೇಳೋ ಹಾಗೆ ಮಾಡಿ 36 ಜನರು ಒಂದೇ ಕಡೆ ಸೇರಿ ಊಟ ಮಾಡಿ congress ಗೆ ಒಂದು ಸಂದೇಶ ಕೊಡ್ತಾ ಇದ್ದಾರೆ. ಇದರ ಜೊತೆಗೆ KPCC ಅಧ್ಯಕ್ಷರ ಬದಲಾವಣೆ ಆಗಬೇಕು. ಎರಡು ದೊಡ್ಡ ಹುದ್ದೆಗಳನ್ನು ಹೇಗೆ ಇಟ್ಕೊಳ್ತಾರೆ? ಒಂದು ಕಡೆ DCM, ಎರಡನೆಯದ್ದು ಮಂತ್ರಿ, ಮೂರನೆಯದ್ದು KPCC ಅಧ್ಯಕ್ಷ, ಹೇಗೆ ಆಗುತ್ತೆ? ಎಲ್ಲವನ್ನು ಯಾಕೆ ಒಬ್ಬರಿಗೆ ಕೊಡಬೇಕು? DCM ಒಬ್ಬರೇ ಬೇಡ, 3 ಜನರನ್ನ DCM ಮಾಡಿ ಅನ್ನೋ ದಾಳ ಉರುಳಿಸಿದ್ದಾರೆ. ಇನ್ನು KPCC ಅಧ್ಯಕ್ಷ ಸ್ಥಾನದಿಂದ ಇಳಿಸಿದ್ರೆ ಸಿದ್ದುಗೆ ಬುಡಕ್ಕೆ ಬರುತ್ತೆ. ಅದಕ್ಕೆ CM Siddaramaiah ಏನೂ ಮಾತಾಡ್ತಾ ಇಲ್ಲ. KPCC ಅಧ್ಯಕ್ಷ ಸ್ಥಾನದಿಂದ ಇಳಿಸಿದ್ರೆ DK ಬರೋದೇ ನೇರವಾಗಿ CM ಕುರ್ಚಿ ಬೇಕು ಅಂತ. ಯಾಕಂದರೆ ಇನ್ನೇನು Siddaramaiah ಅವರದ್ದು 2 ವರ್ಷ ಆಗ್ತಾ ಬಂತು. ಬಂಡೆ ಇರೋವರೆಗೂ Siddaramaiah ಅವರನ್ನು ಯಾರು ಮುಟ್ಟೋಕೆ ಆಗಲ್ಲ ಅಂತ ಹೇಳಿದರು. ಆದರೆ ಈಗ ಶಿವಕುಮಾರ್ ಅನ್ನೋ ಬಂಡೆಯೇ Siddaramaiah ಅವರ ಮೇಲೆ ಬೀಳೋ ಎಲ್ಲ ಸೂಚನೆಗಳು ಕಾಣ್ತಾ ಇವೆ. Siddaramaiah ಅವರಿಗೆ ಎಲ್ಲ ಕಡೆಯಿಂದ ಹೊಡಿತಾ ಇದ್ದಾರೆ. ಒಂದು ಕಡೆ ಬಣದ ಶಾಸಕರು, ಇನ್ನೊಂದು ಕಡೆ ಅವರ ಪರವಾಗಿ Siddaramaiah ನೇರವಾಗಿ ಮಾತಾಡಿದರೆ DK ಅನ್ನೋ ಬಂಡೆ ಮೇಲೆ ಬೀಳುತ್ತೆ ಅನ್ನೋ ಭಯ.
DK Shivakumar ಅವರ ನೇರವಾದ ಫೈಟ್ ಇರೋದು CM ಕುರ್ಚಿ ಮೇಲೆ. ಹೀಗಾಗಿಯೇ ಸಿದ್ದು ಬಣ ಸಿಡಿದೆದ್ದು DK ಶಿವಕುಮಾರ್ಗೆ ಬ್ರೇಕ್ ಹಾಕೋಕೆ ಹೊರಟಿದೆ. ಸತೀಶ್ ಜಾರಕಿಹೊಳಿ ಅವರು ಕಳೆದ ಬಾರಿ 35 ಶಾಸಕರನ್ನ ಬೆಳಗಾವಿಯಲ್ಲಿ ಸೇರಿಸಿದ್ರು. ನೀವು DKಗೆ CM ಪಟ್ಟ ಕಟ್ಟೋದಾದರೆ ಏನು ಮಾಡಬೇಕು ಅಂತ ಗೊತ್ತಿದೆ ಅನ್ನೋದನ್ನು ತೋರಿಸೋಕೆ ಹೊರಟರು. ಆ ಸಮಯದಲ್ಲಿ ನಿತಿನ್ ಗಡ್ಕರಿ ಅವರ ಜೊತೆ, ಕೇಂದ್ರ ಸಚಿವರ ಜೊತೆ ಮಾತಾಡಿ ರಾಜಕಾರಣದ ಚರ್ಚೆ ಕೂಡ ಆಗಿದೆ ಅಂತ ಸತೀಶ್ ಜಾರಕಿಹೊಳಿ ಓಪನ್ ಆಗಿ ಹೇಳಿದರು. ಅಂದರೆ ನೀವು ಇಲ್ಲಿ ನನಗೆ ಸ್ಥಾನಮಾನಗಳನ್ನು ಕೊಡದೇ ಇದ್ದರೆ ಬೇರೆ ದಾರಿ ಕೂಡ ನನಗೆ ಇದೆ ಅನ್ನೋದನ್ನು ಹೈಕಮಾಂಡ್ಗೆ ಸಾರಿ ಸಾರಿ ಹೇಳಿದರು. ಇನ್ನು ಬೆಂಗಳೂರಲ್ಲಿ 36 ಜನರ ಡಿನ್ನರ್ ಮೀಟಿಂಗ್ ಮಾಡಿದ್ದವರಿಗೆಲ್ಲ DK Shivakumar ವಿದೇಶದಿಂದಲೇ ನೀರನ್ನು ಕುಡಿಸ್ತಾ ಇದ್ದಾರೆ. ಯಾಕೋ ಗೊತ್ತಿಲ್ಲಪ್ಪ, ಈ ಡಿನ್ನರ್ ಮೀಟಿಂಗ್ ಮಾಡಿದ್ದವರು ಏನು ನೀರು ಕುಡ್ದಿರ್ಲಿಲ್ವೋ ಏನೋ. ಇದು Siddaramaiah ತಂತ್ರಕ್ಕೆ DK ಪ್ರತಿತಂತ್ರ ರೂಪಿಸಿದ್ದಾರೆ. ಅದು ಕೂಡ ಇಷ್ಟು ದಿನ Siddaramaiah ಬಣದಲ್ಲೇ ಗುರುತಿಸಿಕೊಂಡಿದ್ದ ಚೆಲುವರಾಯಸ್ವಾಮಿ ಮನೆಯಲ್ಲಿ. ಇತ್ತೀಚೆಗೆ ಚೆಲುವರಾಯಸ್ವಾಮಿ DK ಶಿವಕುಮಾರ್ಗೆ ತುಂಬ ಹತ್ತಿರ ಆಗಿದ್ರು. Siddaramaiah ಬಣದಲ್ಲಿದ್ದ ಚೆಲುವರಾಯಸ್ವಾಮಿ ಇತ್ತೀಚೆಗೆ DK Shivakumar ಅವರನ್ನು ಹೊಗಳಿದ್ದನ್ನು ನಾವು ನೋಡಿದ್ವಿ. ಇವರು ಗಾಳಿ ಬಂದ ಕಡೆ ತೂರ್ಕೊಳ್ತಾ ಇದ್ದಾರೆ ಬಿಡಿ. ಅದರಲ್ಲೂ DK Shivakumar ಅವರ ಮನಸ್ಸು ಬೆಣ್ಣೆ ಅಂತ ಹೇಳಿದ ಮೊದಲ ವ್ಯಕ್ತಿ ಕೂಡ ಚೆಲುವರಾಯಸ್ವಾಮಿನೇ ಇರಬೇಕು. ಮುಂದೆ DK Shivakumar CM ಆದರೆ ಅವರ ಮಂತ್ರಿ ಸ್ಥಾನ ಅಲ್ಲಾಡದೆ ಗಟ್ಟಿಯಾಗಿ ಇರಲಿ ಅಂತ ಇಂಥದ್ದೊಂದು ಯೋಚನೆ ಮಾಡಿರಬೇಕು. ಇನ್ನು DK Shivakumar ಅವರ ಬೆನ್ನಿಗೆ ಅವರೇ ಹೇಳೋ ಒಕ್ಕಲಿಗ ನಾಯಕರ ಬೆಂಬಲ ಬೇಕಿತ್ತು. ಅದರಲ್ಲೂ ಹಳೆ ಮೈಸೂರು ಕ್ಷೇತ್ರಗಳಲ್ಲಿ ಈಗ ಅದೇ ಲೆಕ್ಕಾಚಾರಗಳು ನಡೀತಿವೆ. ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ಡಿನ್ನರ್ ನೆಪದಲ್ಲಿ ಅಹಿಂದ ಮೀಟಿಂಗ್ ನಡೆದರೆ, ಚೆಲುವರಾಯಸ್ವಾಮಿ ಮನೆಯಲ್ಲಿ ಒಕ್ಕಲಿಗ ಶಾಸಕರ ಮೀಟಿಂಗ್ ನಡೆದಿದೆ. ಅಲ್ಲಿ ಸೇರಿದ್ದವರು DK Shivakumar CM ಆಗಬೇಕು ಅಂತ ಹೇಳಿದ್ದವರೇ. ಗಣಿಗರವಿ, ಉದಯ್ ಗೌಡ, ಇನ್ನು ಕೆಲವು ಶಾಸಕರು, ಮಾಜಿ ಶಾಸಕರು, MLCಗಳು ಎಲ್ಲರೂ ಸೇರಿ ಮೀಟಿಂಗ್ ಮಾಡಿ ಸಿದ್ದು ಬಣಕ್ಕೆ ನೀರು ಕುಡಿಸಿದ್ದಾರೆ. ಅದು SM Krishna ಅವರಿಗೆ ಸೇರಿದ ಕಾರ್ಯಕ್ರಮ ಅಂದಿದ್ರು. ಆದರೆ ಅಸಲಿಯತ್ತು ಬೇರೆಯೇ ಇತ್ತು. ಯಾಕಂದರೆ ಅಲ್ಲಿ ಸೇರಿದ್ದವರೆಲ್ಲ ಒಕ್ಕಲಿಗ ಶಾಸಕರೇ. ಅಂದರೆ ವಿದೇಶದಲ್ಲಿ ಇದ್ದುಕೊಂಡೇ ನೀವು ತಂತ್ರ ಮಾಡಿದರೆ ನಮ್ಮ ಪ್ರತಿತಂತ್ರ ಹೀಗಿರುತ್ತೆ ನೋಡಿ ಅಂತ ತೋರಿಸ್ತಿದ್ದಾರೆ DK Shivakumar. ಇತ್ತೀಚೆಗೆ BJPಯವರು ಹೇಳಿದರು, ಆಪರೇಷನ್ ನಾವು ಮಾಡಬೇಕಿಲ್ಲ, congress ನ ದೊಡ್ಡ ನಾಯಕರೇ ಮಾಡ್ತಾ ಇದ್ದಾರೆ, ಆ ಬಣದಿಂದ ಈ ಬಣಕ್ಕೆ ದೊಡ್ಡ ಮಟ್ಟದಲ್ಲಿ ಕರೆದುಕೊಂಡು ಬರ್ತಾರೆ ಎಂದಿದ್ರು. ಈಗಿನ ಬೆಳವಣಿಗೆಗಳು ಕೂಡ ನಿಜ ಅನ್ನೋ ರೀತಿ ಕಾಣಿಸ್ತಾ ಇದೆ. DK Shivakumar ಯಾವಾಗ ಕಲಾಪದಲ್ಲಿ ನಾನು CM ಆಗ್ತೀನಿ ಅಂತ ಹೇಳಿದ್ರೋ ಅದು ಸಿದ್ದು ಬಣದ ಕೆಲ ಮಂತ್ರಿಗಳನ್ನು DK Shivakumar ಕಡೆಗೆ ವಾಲೋ ರೀತಿ ಮಾಡಿದೆ. ಇದು ಸಾಲದು ಅಂತ DK Shivakumar ರಾಷ್ಟ್ರೀಯ ಮಾಧ್ಯಮದ ಸಂದರ್ಶನವೊಂದರಲ್ಲಿ ನಾನು ಇನ್ನೂ ಕಾಯೋಕೆ ಆಗಲ್ಲ, ಅಗ್ರಿಮೆಂಟ್ ಪ್ರಕಾರ CM ಆಗ್ತೀನಿ ಅಂತ ಹೇಳಿದರು. DKಶಿ ವಿದೇಶದಿಂದ ಬಂದ ತಕ್ಷಣ CM ಕುರ್ಚಿಗೆ ನೇರವಾಗಿ ಕೈ ಹಾಕ್ತಾರೆ. ಯಾಕಂದರೆ KPCC ಅಧ್ಯಕ್ಷ ಸ್ಥಾನದಿಂದ ಇಳಿಸೋದು ಬಹುತೇಕ ಫಿಕ್ಸ್ ಆಗಿದೆ. 2023ರ ಚುನಾವಣೆ ಆಗಲಿ ಅಂದಿತ್ತು ಹೈಕಮಾಂಡ್. ನಂತರ 2024ರ ಲೋಕಸಭಾ ಚುನಾವಣೆ ಮುಗಿಲಿ ಎಂದರು. ಅದಾದ ಮೇಲೆ ಬೈ ಎಲೆಕ್ಷನ್ ಆಗಲಿ ಎಂದರು. ಇನ್ನು ಮುಂದೆ ತಳ್ಳೋಕೆ ಆಗಲ್ವಲ್ಲ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಇಳಿಸಿದ ತಕ್ಷಣ ಸಿಎಂ ಸೀಟ್ಗೆ ಕೈ ಹಾಕ್ತಾರೆ. ಅಧಿಕಾರ ಹಂಚಿಕೆ ಸೂತ್ರವನ್ನು ಪದೇ ಪದೇ ಹೈಕಮಾಂಡ್ಗೆ ನೆನಪು ಮಾಡಿಕೊಡ್ತಾರೆ. ಇವರೆಲ್ಲ ಈ ರಾಜಕಾರಣಿಗಳಿದ್ದಾರಲ್ಲ, ಇವರೆಲ್ಲ ಅಧಿಕಾರಕ್ಕೆ ಏನೇನು ಬೇಕೋ ಅದನ್ನು ಮಾತ್ರ ನೆನಪು ಮಾಡಿಕೊಳ್ತಾರೆ. ಜನರಿಗೆ ಬೇಕಾಗಿರೋದು ನೆನಪು ಆಗೋದೇ ಇಲ್ಲ. ಇದು ಗೆಳೆಯರೆ, ಹೊಸ ವರ್ಷದ ಡಿನ್ನರ್ ಮೀಟಿಂಗ್ ನಡೆಸಿದ ಸಿದ್ದು ಬಣಕ್ಕೆ DK Shivakumar ವಿದೇಶದಿಂದಲೇ ನೀರು ಕುಡಿಸ್ತಿರೋ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.